ನಮಸ್ಕಾರಗಳು. ನನ್ನ ಹೆಸರು ವೇದಾಂಶಿ. ನಾನು ಮೂರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ತಂದೆಯ ಹೆಸರು ಸಂತೋಷ್, ನನ್ನ ತಾಯಿಯ ಹೆಸರು ಚೇತನ. ನಮ್ಮ ಊರು ಬೆಂಗಳೂರು. ನಾನು ಮಹಾಗಣೇಶ ಪಂಚರತ್ನ ಸ್ತೋತ್ರಂ ಹೇಳುತ್ತಿದ್ದೇನೆ.
ಮುದಾಕರಾರ್ಥಮೋದಕಂ ಸದಾ ವಿಮುಕ್ತಿಸಾಧಕಂ ಕಲಾಧರಾವತಂಸಕಂ ವಿಲಾಸಿಲೋಕರಕ್ಷಕಂ ಅನಾಯಕೈಕನಾಯಕಂ ವಿನಾಶಿತೇವ ದೈತ್ಯಕಂ ನತಾಶುಭಾಶುನಾಶಕಂ ನಮಾಮಿ ತಂ ವಿನಾಯಕಂ. ನತೇತರಾತಿಭೀಕರಂ ನವೋದಿತಾರ್ಕಭಾಸ್ವರಂ ನಮತ್ಸುರಾರಿನಿರ್ಜರಂ ನತಾಧಿಕಾಪದೋद्धರಂ ಸುರೇಶ್ವರಂ ನಿಧೀಶ್ವರಂ ಗಜೇಶ್ವರಂ ಗಣೇಶ್ವರಂ ಮಹೇಶ್ವರಂ ತಮಾಶ್ರಯ ಪರಾತ್ಪರಂ ನಿರಂತರಂ ಸಮಸ್ತಲೋಕಶಂಕರಂ ನಿರಸ್ತದೈತ್ಯಕುಂಜರಂ ದರೇತರೋದರಂ ವರಂ ವರೇ ಭವಕ್ತ್ರಮಕ್ಷರಂ ಕೃಪಾಕರಂ ಕ್ಷಮಾಕರಂ ಮುದಾಕರಂ ಯಶಸ್ಕರಂ ಮನಸ್ಕರಂ ನಮಸ್ಕೃತಾಂ ನಮಸ್ಕರೋಮಿ ಭಾಸ್ವರಂ ಅಕಿಂಚನಾರ್ತಿಮಾರ್ಜನಂ ಚಿರಂತನೋಕ್ತಿಭಾಜನಂ ಪುರಾರಿ ಪೂರ್ವನಂದನಂ ಸುರಾರಿಗರ್ವಚರ್ಣನಂ ಪ್ರಪಂಚನಾಶಭೀಷಣಂ ತರಂಜಯಾದಿಭೂಷಣಂ ಕಪೋಲದಾನವಾರಣಂ ಭಜೆ ಪುರಾಣವಾರಣಂ ನಿತಾಂತಕಾಂತದಂತಕಾಂತಿಮಂತಕಾಂತಕಾತ್ಮಜಂ ಅಚಿಂತ್ಯರೂಪಮಂತಹೀನ ಮಂತರಾಯ ಕೃಂತರಂ ಹೃದಂತರೇ ನಿರಂತರಂ ವಸಂತಮೇವ ಯೋಗಿನ ತಮೇಕದಂ ತಮೇವ ತಂ ವಿಚಿಂತಯಾಮಿ ಸಂತತಂ. ಮಹಾಗಣೇಶ ಪಂಚರತ್ನಮಾದರೇಣ ಯೋನ್ಮಹಂ ಪ್ರಜಲ್ಪತಿ ಪ್ರಭಾತಕೆ ಹೃದಯ ಸ್ಮರನ್ ಗಣೇಶ್ವರಂ ಅರೋಗತಾಮದೋಷತಾಂ ಸುಸಾಹಿತೀಂ ಸುಪುತ್ರತಾಂ ಸಮಾಹಿತಾಯುರಷ್ಟಭೂತಿಮಭ್ಯುಪೈತಿ ಸೋಚಿರಾತ್.
ಗಣಗಳಿಗೆ ಅಧಿಪತಿಯಾಗಿ ಗಣಾಧೀಶನೂ ಆದ ಗಣಪತಿಯು ಶ್ರೇಷ್ಠರಲ್ಲಿ ಶ್ರೇಷ್ಠನಾಗಿ, ಆದಿವಂದ್ಯನಾಗಿ ಹಾಗೂ ಆದಿಪೂಜಿತನೂ ಆಗಿದ್ದಾನೆ. ತ್ರಿಮೂರ್ತಿಗಳಾದಿಯಿಂದ ಪ್ರತಿಯೊಬ್ಬರಿಂದಲೂ ಪೂಜಿಸಲ್ಪಡುವ ಗಣಪತಿಯ ಶಕ್ತಿ, ಗುಣ, ರೂಪ, ಸಾಮರ್ಥ್ಯವನ್ನು ಆದಿಶಂಕರರು ಈ ಪಂಚರತ್ನಗಳ 5 ಶ್ಲೋಕದಲ್ಲಿ ಹಾಡಿ ಹೊಗಳಿದ್ದಾರೆ. ತನ್ನ ಭಕ್ತರನ್ನು ಸದಾ ಸಂತೋಷವಾಗಿಡಲು ಆನಂದ ನೀಡುವೆ ಎಂಬ ಸಂಕೇತವಾಗಿ ಕೈಯಲ್ಲಿ ಮೋದಕ ಹಿಡಿದಿರುವ ಶ್ರೀ ವಿನಾಯಕನಿಗೆ ನಮಸ್ಕಾರಗಳನ್ನು ತಿಳಿಸಿದ್ದಾರೆ. ಭಕ್ತಿ, ಜ್ಞಾನ, ವೈರಾಗ್ಯ ನೀಡಿ ಭಕ್ತರನ್ನು ಸದಾ ಉದ್ಧರಿಸುತ್ತಿರುವ ಗಜಮುಖನಿಗೆ ವಂದನೆಗಳು. ದುಷ್ಟರಿಗೆ ಶಿಕ್ಷಕನಾಗಿ ಶಿಷ್ಟರನ್ನು ರಕ್ಷಿಸುವ ಗುರುವಾಗಿದ್ದಾನೆ. ಶುಭ ನೀಡಿ ಅಶುಭ ನಿವಾರಣೆ ಮಾಡುವ ವಿನಾಯಕನಿಗೆ ನಮಸ್ಕರಿಸುತ್ತೇನೆ.
ದೇವರನ್ನು ನಂಬದ ದುರಹಂಕಾರಿಗಳಿಗೆ ಕಷ್ಟ ನೀಡಿ ನಂಬಿದ ಭಕ್ತರನ್ನು ಸದಾ ಉದ್ಧರಿಸುವ ಪ್ರಭಾತೇಜನಾಗಿರುವ ದೇವರ ದೇವನಾದ ಉತ್ತಮರಲ್ಲಿ ಅತ್ಯುತ್ತಮನಾದ ಆನೆಯ ಮುಖ ಹೊಂದಿರುವ ಗಣನಾಥನಿಗೆ ನಾನು ಸದಾ ಅವನ ನೆನಪಿನಲ್ಲಿ ಭಕ್ತಿಪೂರ್ವಕವಾಗಿ ಶರಣಾಗತನಾಗುತ್ತೇನೆ. ನಮ್ಮಲ್ಲಿರುವ ಆಂತರಿಕ ದುಷ್ಟರನ್ನು ಹೊರಹಾಕಿ ನಮ್ಮಲ್ಲಿ ಬುದ್ಧಿಶಕ್ತಿ, ಜ್ಞಾನಶಕ್ತಿ, ಚಿಂತನಾಶಕ್ತಿಯನ್ನು ಒಂದುಗೂಡಿಸಿ ತನ್ನ ಕೃಪೆಯ ಮಳೆ ಸುರಿಸುವ ದಯಾಮಯನಾದ ಗಣಪತಿಗೆ ಭಕ್ತಿಯಿಂದ ಶಿರಬಾಗಿ ನಮಿಸುತ್ತೇನೆ. ಹೀಗೆ ನಮ್ಮಲ್ಲಿರುವ ದುಷ್ಟಶಕ್ತಿಯನ್ನು ನಾಶ ಮಾಡಿ ಎಲ್ಲ ರೀತಿಯಲ್ಲೂ ನಮ್ಮನ್ನು ಉದ್ಧರಿಸುವ, ಜನನ ಮರಣ ಚಕ್ರದಿಂದ ಪಾರು ಮಾಡುವ ಏಕೈಕ ರೂಪವಾದ ಮಹಾಗಣನಾಯಕನಿಗೆ ಎಡಬಿಡದೆ ಅವನನ್ನು ಸ್ತುತಿಸುತ್ತಾ ನೆನೆಯುತ್ತಾ ಕಾಲ ಕಳೆಯುತ್ತಾ ಜೀವನ ಸಾಗಿಸಿದವನ ಬಾಳು ನಂದನವಾಗುವುದರಲ್ಲಿ ಸಂಶಯವಿಲ್ಲ. ಧನ್ಯವಾದಗಳು.